ಚಿತ್ರರಂಗಕ್ಕೆ ಈಗ ಮತ್ತೊಂದು ರೀತಿ ಆಘಾತ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ನಟಿ ಲಕ್ಷ್ಮಿಯವ್ರಿಗೂ ನಿಜಕ್ಕೂ ಆಗಿದ್ದು ಏನು, ಇದ್ರ ಬಗ್ಗೆ ಬರ್ತಾರಂಥ ಮಾಹಿತಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ನಟಿ ಲಕ್ಷ್ಮಿ ಅವರ ಪಾತ್ರ ಅಭಿನಯ ತುಂಬಾ ದೊಡ್ಡದು ಅಂತ ಹೇಳ್ಬೋದು. ಇನ್ನು ಜೂಲಿ ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇಂಥ ಅದ್ಭುತವಾದಂಥ ಕಲಾವಿದ ಏಕಾಏಕಿ ಕಣ್ಮರೆ ಸಾಗಿ ಹೋದರು. ಹೌದು, ಚಿತ್ರರಂಗದಲ್ಲಿ ಇಂದೆಲ್ಲ ನಾಳೆ ಪೋಷಕ ಪಾತ್ರದಲ್ಲಾದ್ರು ಕಾಣಿಸ್ಕೊಂಡು ಬರ್ತಾರೆ ಅಂತ ಅಂದುಕೊಂಡಿದ್ರು. ಬೇರೆ ಬೇರೆ ಹಿರಿಯ ನಟಿಯರೆಲ್ಲರೂ ಕೂಡ ಈಗಾಗಲೇ ಕಾಣಿಸ್ಕೊಂಡಿದ್ದಾರೆ. ಆದರೆ ನಟಿ ಲಕ್ಷ್ಮಿಯವರು ಮಾತ್ರ ಕಾಣಿಸ್ಕೊಳ್ಳೇ ಇಲ್ಲ. ಸದ್ಯ ತಮಿಳುನಾಡಲ್ಲಿ ವಾಸವಾಗಿದ್ದ ಸ್ವಂತ ಉದ್ಯಮವನ್ನು ನೋಡಿಕೊಂಡು ಅಂತ ಹೇಳಲಾಗುತ್ತೆ. ಆದರೆ ನಟಿ ಲಕ್ಷ್ಮಿ ಅವರು ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಚಿತ್ರರಂಗದಲ್ಲಿ ಅತಿ ದೊಡ್ಡ ಹೆಸರು ಮಾಡಿದಂಥ ನಟಿ ಲಕ್ಷ್ಮಿ ಅವರು ಏಕಾಏಕಿ ಕಣ್ಮರೆಯಾಗದ ಕಾರಣಗಳು ಏನೆಂಬುದು ಯಾವುದೂ ಕೂಡ ಇವತ್ತಿಗೂ ಸಹ ಬರವಿಲಾಗಲೇ ಇಲ್ಲ. ಆದರೆ 22 ವರ್ಷಗಳಿಂದ ಕೂಡ ಸಂಪೂರ್ಣ ಚಿತ್ರರಂಗ ಅಂತರ ಕಾಯ್ದಿರಿಸಿಕೊಂಡಿದ್ದಾರೆ. ಸ್ವಂತ ಉದ್ಯಮವನ್ನು ಕೂಡ ಮಾಡಿ ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತಮಿಳುನಾಡಿನಲ್ಲಿ ವಾಸವಾಗಿರುವಂಥ ನಟಿ ಲಕ್ಷ್ಮಿ ಅವರು ಈ ಕಡೆ ಸೈಡ್ ಬಂದೇ ಇಲ್ಲ ಅಂತ ಸಹ ಹೇಳಲಾಗುತ್ತೆ. ಹೀಗಾಗಿ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಇಂದು ನೆನಪಾಗಿ ಮಾತ್ರ.